ಪ್ರಪಂಚದೊಡನೆ ನಮ್ಮ ಸಂಬಂಧ ಏರ್ಪಡುವುದು ದೇಹದ ಇಂದ್ರಿಯಗಳ ಮೂಲಕ. ಅವು ನಮಗೆ ಶೀತ, ಉಷ್ಣ ಮುಂತಾದ ಅನುಭವಗಳನ್ನು ತರುತ್ತವೆ. ಆ ಅನುಭವಗಳು ಸುಖ-ದುಃಖಗಳಿಗೆ ಕಾರಣ. ಈ ಅನುಭವಗಳು ಬರುತ್ತವೆ, ಹೋಗುತ್ತವೆ. ಇವು ಯಾವುದೂ ಶಾಶ್ವತವಲ್ಲ. ಧೀರನಾದವನು, ಅಂದರೆ ದೇಹ-ದೇಹಿ ವ್ಯತ್ಯಾಸಗಳ ಜ್ಞಾನವನ್ನು ಉಪಯೋಗಿಸುವವನು, ಸುಖ-ದುಃಖಗಳನ್ನು ಸಮನಾಗಿ ಸ್ವೀಕರಿಸುವನು. ಕೃಷ್ಣ ಹೇಳುತ್ತಿದ್ದಾನೆ, ಹೇ ಭಾರತ, ಇಂದ್ರಿಯಾನುಭವಗಳನ್ನು ಸಹಿಸಿಕೋ, ಸುಖ ದುಃಖಗಳನ್ನು ಸಮವಾಗಿ ಸ್ವೀಕರಿಸು. ಹೀಗೆ ಮಾಡುವುದರಿಂದ ಅಮೃತತ್ವವನ್ನು ಪಡೆಯಬಹುದು. ಇಲ್ಲಿ ಅರ್ಜುನ ಭರತವಂಶದವನಾದ್ದರಿಂದ ಭಾರತನಾಗಿದ್ದರೂ, ನಾವು ಈ ಪದದ ಸಾಂಕೇತಿಕ ಅರ್ಥವನ್ನು ತೆಗೆದುಕೊಳ್ಳಬೇಕು. ಭಾ ಎಂದರೆ ಬೆಳಕು. ಅದು ಜ್ಞಾನದ ಬೆಳಕು. ಆ ಬೆಳಕಿನಲ್ಲಿ ಇರುವವನು ಭಾರತ. ಅಜ್ಞಾನದಿಂದಾಗಿ ದೇಹವೇ ನಾನು ಎಂದು ಭಾವಿಸಿ ಹುಟ್ಟು-ಸಾವುಗಳ ಚಕ್ರಕ್ಕೆ ಸಿಲುಕಿ ಒದ್ದಾಡುತ್ತಿರುವ ನಾವು ಸಾವಿಲ್ಲದ ಸ್ಥಿತಿಯಾದ ಅಮೃತತ್ವವನ್ನು ಪಡೆಯಲು ದೇಹ-ದೇಹಿ ಭೇದದ ಜ್ಞಾನವನ್ನು ಬಳಸಬೇಕು.